ಮೆಸೇಜ್ ಮಾಡಿದ್ದಾರೆ, ಗುರುಮಾ ಕ್ಲಾಸ್ ಚೆನ್ನಾಗಿತ್ತು, ಚೆನ್ನಾಗೂ ಮಾಡಿದೆ, ಇವತ್ತು ಕಾಲು ಎತ್ತಕ್ಕಾಗ್ತಾಯಿಲ್ಲ ನನಗೆ, ದಯವಿಟ್ಟು ಕ್ಷಮಿಸಿ, ಜಾಯಿನ್ ಆಗೋಕ್ಕಾಗ್ತಾಯಿಲ್ಲ ಅಂತ. ಹೌದು, ನೋ ಪೇಯ್ನ್ ನೋ ಗೇನ್ ಅಲ್ವಾ? ಕಾಲು ನೋವು ಇರುತ್ತೆ, ಯೋಗ ಮಾಡಿದ್ಮೇಲೆ ಕಾಲು ನೋವು ಇರಬೇಕು, ಕೈ ನೋವು ಇರಬೇಕು, ಹೊಟ್ಟೆ ನೋವು ಇರಬೇಕು. ಇದೆಲ್ಲ ಯಾವ ನೋವು? ಯಾವ ನೋವು ಇದೆಲ್ಲ? ಒಳ್ಳೆ ನೋವಾ ಕೆಟ್ಟ ನೋವಾ? ಇದೆಲ್ಲ ಒಳ್ಳೆ ನೋವು. ನಿಮ್ಗೆ ಯೋಗ ಮಾಡಿದ್ದೀನಿ ಅಂತ ಅನಿಸ್ಬೇಕು, ನಿಮ್ಮ ದೇಹಕ್ಕದು ಹಿಡಿದಿದೆ ಅನ್ನುವ ಕುರುಹು ಯಾವುದು ಅಂದರೆ ಆ ದೇಹ ಬಾಧೆ. ಆ ಬಾಧೆ ಒಳ್ಳೆಯ ಬಾಧೆ, ಒಳ್ಳೆಯ ರೀತಿಯಲ್ಲಿ ನಮಗೆ ಬಾಧಿಸುವಂಥದ್ದು. ಇನ್ನೊಂದು ತಗೊಳ್ತೀನಿ. ಓಕೆ, ಬೇಡ ಬಿಡಿ, ಅದು ಸ್ವಲ್ಪ ಪರ್ಸ್ನಲ್ ಆಗಿದೆ. ಏನಿಲ್ಲ, ಅವರ ಬದುಕಿನ ಬದಲಾವಣೆ ಬಗ್ಗೆ ಹೇಳಿದ್ದಾರೆ. ಆದರೂ ನಿಜವಾಗ್ಲೂ ಹೇಳಬೇಕು ಅಂದರೆ, who am I to ನಿಮ್ಮನ್ನು ಬದಲಾಯಿಸೋದಕ್ಕೆ? ಓಕೆ, ನನ್ನಿಂದ ಯಾರೂ ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಡೆಡಿಕೇಶನ್, ನೀವು ನಿಮ್ಮ ಗುರುಮ ಮೇಲಿಟ್ಟಿರೋ ಬಿಲೀವ್, ನೀವು ಯೋಗ ಮೇಲೆ ಇಟ್ಟಿರೋ ಬಿಲೀವ್ ನಿಮ್ಮನ್ನು ಬದಲಾಯಿಸಿದೆ ಅಷ್ಟೆ. ಓಕೆ, ನನ್ನಿಂದನೇ ಬದಲಾವಣೆ ಆಗುತ್ತೆ ಅನ್ನೋಂಗಿದ್ದರೆ ಎಷ್ಟೊಂದು ಬದಲಾವಣೆ ತರ್ಬೋದಾಗಿತ್ತು ಸಮಾಜದಲ್ಲಿ ಅಲ್ವಾ? ಸಾಧ್ಯ ಇಲ್ಲ. ಎಲ್ಲ ಬದಲಾವಣೆಯೂ ಅವರವರ ಸೆಲ್ಫ್ ಇಂದನೇ, ಅವರ ಡೆಡಿಕೇಶನ್ನಿಂದ, ಅವರ ಹಾರ್ಡ್ ವರ್ಕಿಂದ ಆಗುವಂಥದ್ದು. ಮೇಯ್ನ್ ಬದಲಾವಣೆ ಆಗೋದು ಎಲ್ಲಿ ಅಂದರೆ ಮೈಂಡ್ ಸೆಟ್. ಓಕೆ, ಮೈಂಡ್ ಕೆಲಸ ಮಾಡಬೇಕು ಅಲ್ಲಿ. ಹಾಗೆ ಹೇಳ್ತಾ ಇದ್ದಾರೆ ಅಂದರೆ, ಹಾಗೆ ಹೇಳ್ತಾ ಇದ್ದೀರಿ ಅಂತ ಅಂದರೆ ನಿಮ್ಮ ಮೈಂಡ್ ಇವಾಗ ಬದಲಾಗಿದೆ. ಓಕೆ, ಆ ಮೈಂಡ್ ಬದಲಾಗಿರೋದು ಕಾಣಿಸ್ತಾ ಇದೆ. ಯಾವಾಗಲೂ ಎಲ್ಲರೂ ನನ್ನ ಸ್ಟೂಡೆಂಟ್ಸ್ ನೀವು ನೆನ್ಪಿಟ್ಕೊಳ್ಳಿ, ಗುರುಮಾಯಿಂದ ಏನೂ ಚೇಂಜ್ ಆಗಿರಲ್ಲ, ನಿಮ್ಮ ಆರೋಗ್ಯನೂ ನನ್ನಿಂದ ಬದಲಾವಣೆ ಆಗಿರಲ್ಲ, ನಿಮ್ಮ ಯಾವುದೇ ವಿಚಾರಗಳು, ನಿಮ್ಮ ವ್ಯಕ್ತಿತ್ವಗಳು ನನ್ನಿಂದ ಅಲ್ಲ, ನಿಮ್ಮ ಮೈಂಡ್ ಸೆಟ್ ಬದಲಾಗಿದೆ.
ನಿಮ್ಮ ಡೆಡಿಕೇಶನ್ ಇದೆ, ನಿಮ್ಮ ಹಾರ್ಡ್ ವರ್ಕ್ ಇದೆ, ನಂದೇನು ಇಲ್ಲಿ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಹಾಗಾಗಿ ನಿಮ್ಮನ್ನು ನೀವು ಪ್ರೌಡ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಭುಜ ತಟ್ಕೊಳ್ಳಿ. ಅವಾಗವಾಗ ಶಭಾಸ್ ಅನ್ನೋದನ್ನು ನಿಮಗೆ ನೀವೇ ಕೊಟ್ಕೊಳ್ತಾ ಇರಿ. ಬೇರೆ ಯಾರೋ ಬಂದು ನಮ್ಮ ಬೆನ್ನು ತಟ್ಟಲ್ಲ, ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕು, ಮುಂದೆ ಹೋಗ್ತಾ ಇರಬೇಕು. ಮಾಡ್ತಾ ಇರೋ ಸರಿ ಇದೆಯಾ, ಸರಿ ಇದೆಯಾ, ಸರಿ ಇದೆ, ಸರಿ ಇದೆ, ಮೈಂಡ್ ಪ್ರೋಗ್ರಾಮ್ ಸೆಟ್ ಮಾಡ್ಕೊಳ್ಳಿ, ಹೋಗ್ತಾ ಇರಿ ಅಷ್ಟೇ. ಯಾವ ರೋಗನೂ ಇರಲ್ಲ, ಯಾವ ರುಜಿನನೂ ಇರೋಲ್ಲ. ನಮ್ಮ ನಮ್ಮ ಭಾವನೆಗಳಲ್ಲೇ ರೋಗ ಉತ್ಪತ್ತಿಯಾಗೋದು, ನಮ್ಮ ಚಿಂತನೆಗಳಲ್ಲೇ ರೋಗ ಉತ್ಪತ್ತಿಯಾಗೋದು. ಹಾಗಾಗಿ I am nothing here, you are everything for yourself. ನಾನು ಅನ್ನೋದು ಇಲ್ಲಿ ಶೂನ್ಯ ಮಾತ್ರ, ನಾನು ಅನ್ನೋದು ಇಲ್ಲಿ ನೆಪ ಮಾತ್ರ, ಗುರುಮ ಅನ್ನೋದು ಇಲ್ಲಿ ಸಾಂಕೇತಿಕ. ಪ್ರತಿಯೊಂದು ನೀವೇ, ನೀವು ನೀವೇ, ನಿಮ್ಮ ನೀವೇ ಬದಲಾಯಿಸ್ಕೋಬೇಕು. ಇನ್ನೂ ಒಂದು ಬೆಸ್ಟ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಬೇಕು ಅಂತಂದರೆ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಊಟವನ್ನು ನೀವೇ ತಿನ್ನಬೇಕು ಅಲ್ವಾ? ಹಬ್ಬಬ್ಬ ಅಂದರೆ ನನ್ನ ಬಾಯಲ್ಲಿ ತಂದು ಇಡ್ಬೋದು. ಓಕೆ, ನಿಮ್ಮ ಊಟವನ್ನು ನಾನು ತಿಂದರೆ ಹೇಗೆ ಅಲ್ವಾ? ನಿಮ್ಮ ಊಟ ನಾನು ತಿನ್ನೋಕ್ಕಾಗಲ್ಲ, ನಿಮ್ಮ ಊಟ ನೀವೇ ತಿನ್ನಬೇಕು. ಅದನ್ನು ನೀವು ಮಾಡ್ತಾಯಿದ್ದೀರಿ, ನಿಮ್ಮ ಊಟ ನೀವು ಊಟ ಮಾಡ್ತಿದ್ದೀರಿ, ನಿಮ್ಗೆ ಆರೋಗ್ಯ ಸಿಕ್ಕಿದೆ, ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗ್ತಿದ್ದೀರಿ. ಯಾಕೆ ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗ್ತಿದ್ದೀರಿ? ಹಿಂದಿನ ದಿನಗಳಲ್ಲೂ ಫಿನಾನ್ಷಿಯಲಿ ಸ್ಟ್ರಾಂಗ್ ಇದ್ರಿ, ಆತ್ಮವಿಶ್ವಾಸ ಕಡಿಮೆ ಇತ್ತು. 1000 ರೂಪಾಯಿ ಕೈಯಲ್ಲಿದ್ದರೂ ಸಮಾಧಾನ ಇರಲಿಲ್ಲ, ಆತಂಕ ಇತ್ತು, ಅಯ್ಯೋ ಹೆಂಗಪ್ಪ ಏನಪ್ಪ, 1000 ರುಪೀಸ್ ಅನ್ನೋದು ಬಹಳ ಕಡಿಮೆ ಅನ್ನಿಸ್ತಿತ್ತು. ಬಟ್ ಇವತ್ತು ಒಂದೇ ರೂಪಾಯಿ ಇದೆ ಕೈಯಲ್ಲಿ, ಆತ್ಮವಿಶ್ವಾಸ ಇದೆ, ಈ 1 ರೂಪಾಯಿ ಇಟ್ಕೊಂಡು ನಾನು ಏನು ಬೇಕಾದರೂ ಸಾಧಿಸ್ತೀನಿ ಅನ್ನೋ ಭಾವನೆ ನಿಮ್ಮಲ್ಲಿ ಡೆವಲಪ್ ಆಗಿದೆ. ಅಂದರೆ ಮೈಂಡು ಬದಲಾಗಿದೆ. ಓಕೆ, ರಿಯಲಿಸ್ಟಿಕ್ಕಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಶುಭಂ. ಧನ್ಯೋಸ್ಮಿ. ಸರ್ವೇ ಜನ ಸುಖಿನೋ ಭವಂತು. God bless you all. Thank you. Do the shavasana. You all understood what I said?